ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್ ಅವರು ತವರು ಕ್ಷೇತ್ರದ ತಾಲೂಕು ಪಂಚಾಯಿತಿ ಕಚೇರಿಗೆ ಚರಂಡಿ ನೀರು ನುಗ್ಗಿ ಅವಾಂತರ ಸೃಷ್ಟಿ ಮಾಡಿದೆ. ಹೌದು, ನಿನ್ನೆ ಸುರಿದಂತಹ ಭಾರಿ ಮಳೆಯಿಂದ ಕಲಬುರಗಿ ಜಿಲ್ಲೆಯ ಸೇಡಂ ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಗೆ ಚರಂಡಿ ನೀರು ನುಗ್ಗಿದ್ದು ತಾಲೂಕು ಪಂಚಾಯಿತಿ ಅವ್ಯವಸ್ಥೆಗೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ತಾಲೂಕು ಪಂಚಾಯಿತಿ ಆವರಣದಲ್ಲಿ ಶಾಸಕರ ಭವನ ಕೂಡ ಇದ್ದಿದ್ದು ಶಾಸಕರ ಭವನಕ್ಕೂ ಕೂಡ ಚರಂಡಿ ನೀರು ನುಗ್ಗಿದೆ. ಇನ್ನು ತಾಲೂಕು ಪಂಚಾಯಿತಿ ದುಸ್ಥಿತಿಯನ್ನು ಸರಿಪಡಿಸುವಂತಹ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕ್ಷೇತ್ರವನ್ನು ಹೇಗೆ ಅಭಿವೃದ್ಧಿಪಡಿಸುತ್ತಾರೆ ಅಂತ ಸ್ಥಳೀಯರು ವಿಡಿಯೋ ಮಾಡುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಕಲಬುರಗಿ ಜಿಲ್ಲೆ ಸೇಡಂ ತಾಲೂಕ. ನಮ್ಮ ಸೇಡಂ ತಾಲೂಕದಾಗ ತಾಲೂಕಾ ಪಂಚಾಯತ್ ಆಫೀಸ್ ಅಂತದ. ಆ ಆಫೀಸು ಮೇನ್ ಗೇಟ್ ಇದು. ಇಲ್ಲಿ ನೋಡ್ರಿ, ನೀರೆಲ್ಲ ಹೆಂಗ್ ಜಮಾ ಆಗ್ಯಾವ ನೋಡ್ರಿ. ಈಗ ಈ ಥರ ನೀರೆಲ್ಲ ಜಮಾ ಆಗಿಬಿಟ್ಟವ. ಇದೇನು ಚಾವಿ ಹಾಕಿದ್ ನೋಡ್ಲತ್ತೀರಲ್ಲ, ಇದು ಶಾಸಕರ ಕಾರ್ಯಾಲಯ ಸೇಡಂ ಅಂತ. ಅಂದ್ರೇನು, ನಮ್ಮ ತಾಲೂಕದಾಗ ಯಾವುದೇ ಪಕ್ಷದ ರಾಜಕಾರಣಿ ಗೆದ್ರಪ್ಪ ಅಂದ್ರೆ, ಒಂದು MLA ಅಂದ್ರೆ ಏನು, ಶಾಸಕರು ಇದ್ದಿರಪ್ಪ ಅಂತಂದ್ರೆ ಅವರು ಬಂದು ಇಲ್ಲಿ ಕೂಡ್ತಾರೆ. ಅವರಿಗೆ ಕುಂದುಕೊರತೆಗಳು ಇಲ್ಲಿರುವಂಥ ಹಳ್ಳಿದವರು ಅವರು ಇವರು ಬಂದೆಲ್ಲ ಹೇಳ್ತಾರೆ. ಅದು ಆಫೀಸ್ ನೋಡ್ರಿ, ಫುಲ್ ನೀರೆಲ್ಲ ನೀರಾಗೆ ಮುಳುಗೋಗ್ಬಿಟ್ಟದ. ಈ ಥರ ಅದ. ಇದಕ್ಕೆ ಕಾರಣ ಏನಪ್ಪ ಅಂತಂದ್ರು, ಏನಿದು ಆಫೀಸ್ ಎದುರು ದೊಡ್ಡದು ಚರಂಡಿ ಮಾಡ್ಯಾರಲ್ಲ, ಆ ಚರಂಡಿ ಇದಾಗ ನೀರು ಹೋಗಲ್ಲ. ನೀರು ಯಾಕೆ ಹೋಗಲ್ಲಪ್ಪ ಅಂತಂದ್ರೆ, ಅಲ್ಲಿ ಬರೀ ಪ್ಲಾಸ್ಟಿಕ್ಕು ಮತ್ತು ನೀವು ನೀರು ಕುಡಿದು ಬಾಟಲ್ಗಳು ಮತ್ತು ಕಚರ ಎಲ್ಲ ಸಾರ್ವಜನಿಕರು ಹಾಕ್ತಾರೆ. ಅದ್ರ ಸಲಕಾಗಿ ಅಲ್ಲಿ ನೀರು ಹೋಗಲ್ಲ. ಹಾವೇ ನೀರು ಏನು ಮಾಡ್ತಾವ, ಮಳೆ ಬಂದಾಗ ಸೀದಾ ಆಫೀಸ್ನಾಗ ಬರ್ತಾವೆ ನೋಡ್ರಿ. ಎಲ್ಲ ಹಂಗೆ ಆಗ್ಯಾವ ನೋಡ್ರಿ ಈಗ ಪೂರ ಈ ಥರ ಅದ ನೋಡ್ರಿ. ಇಲ್ಲಿ ಎಷ್ಟು ನಾ ಇಲ್ಲಿ ಬಂದೀನಿ, ಇಲ್ಲಿ ಎಷ್ಟು ಗಲೀಜು ನೀರವ ನೋಡ್ರಿ. ಈಗ ಇಷ್ಟು ಗಲೀಜು ನೀರವ. ಈಗ ಇಲ್ಲಿ ನೋಡ್ರಿ, ಈಗ ಈ ಥರ ನೋಡ್ರಿ, ಈ ಥರ ಅದ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಇಲ್ಲಿ ನೀರು ನಿಂದಿರ್ಲಾರ್ದಂಗೆ ಮಾಡಬೇಕು ಅಂತ ನನ್ನ ಕಳಕಳಿಯ ಮನವಿ. ಇದಕ್ಕೆ ಕಾರಣ ಏನಪ್ಪ ಅಂದ್ರೆ, ಇಲ್ಲಿ ನೋಡ್ರಿ, ಈಗ ಇದೇನು ನೋಡ್ಲತ್ತಿರ, ಇಲ್ಲಿ ಪ್ಲಾಸ್ಟಿಕ್ ಬಾಟಲ್ಗಳು ಇರ್ತಾವಲ್ಲ, ಇವಾಗಲಿ ಇದು ಈಗ ಇಲ್ಲಿ ಕ್ಯಾರಿ ಬ್ಯಾಗ್ ಆದ ನೋಡಿ, ಕ್ಯಾರಿ ಬ್ಯಾಗ್ ಆಗಲಿ, ಇವೆಲ್ಲ ಈ ಚರಂಡಿದಾಗ ಜಮಾ ಆಗ್ತಾವೆ. ಈ ಚರಂಡಿದಾಗ ಜಮಾ ಆಗೋದ್ರಲ್ಲಿಂತ ಏನಾಗ್ತಾವ ಅಂದ್ರೆ, ಈ ಚರಂಡಿ ನೀರು ಡೈರೆಕ್ಟ್ ಈಗ ನೀವು ನೋಡ್ರಿ, ನಿಮಗೆ ಜೂಮ್ ಮಾಡಿ ತೋರಿಸ್ತೀನಿ. ಈಗ ತಾಲೂಕಾ ಪಂಚಾಯತ್ ಸೇಡಂ, ಜಿಲ್ಲಾ ಕಲಬುರಗಿ, ಈ ಆಫೀಸ್ಗಳನ್ನ ಡೈರೆಕ್ಟ್ ನೀರು ನುಗ್ಗಿ ಬಿಡ್ತಾವೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಮುಂದಿನ ದಿನಗಳದಾಗ ಮಳೆ ಬಂತಪ್ಪ ಅಂದ್ರೆ ಇಲ್ಲಿ ನೀರು ನಿಂದಿರ್ಲಾರ್ದಂಗು ಮಾಡಿಕೊಡಬೇಕು ಅಂತ ನನ್ನ ಕಳಕಳಿಯ ಮನವಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮ ಶೇಖರ್, ಸೇಡಂ.